ನಮಸ್ಕಾರ ಎಲ್ರಿಗೂ. ಮೊದಲನೇದಾಗಿ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನೀವೆಲ್ಲ ಯಾವ್ಯಾವ ರೀತಿ ಗಣಪತಿ ಹಬ್ಬ ಮಾಡಿದ್ರಿ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ನಾನು ಬೆಂಗಳೂರಾಗ ಯಾವ ರೀತಿ ಮಾಡಿದೆ ಅಂತೇಳಿ ನೋಡಿರಿ. ಇವಾಗ ನಾನು ಎಕ್ಕಿ ಹೂವಿನ ಹಾರ ರೆಡಿ ಮಾಡ್ಕೋತಾ ಇದ್ದೆ. ಬೆಳಗ್ಗೆ ನನ್ನ ಮಗ ಚಂದು 6:30ಗೆ ರೆಡಿಯಾಗಿದ್ದು, ನಮ್ಮ ಮನೆ ಪಕ್ಕನೇ ಗಣಪತಿ ಕೂಡಿಸ್ತಾರ ಅಂತ ನಿನ್ನೆ ಲಾಗಲ್ಲಿ ಹೇಳಿದ್ನಲ್ಲ. 6:30ಗೆ ಎದ್ದು ಎಲ್ಲ ರೆಡಿಯಾಗಿ ಅವನು ಹೋಗಿದ್ದ. ಏನೋ ಒಂದು ವಿಶೇಷ ಏನಂದ್ರೆ ಗಣಪತಿ ಹಬ್ಬ ಅಂದ್ರೆ ಗಂಡು ಮಕ್ಕಳಿಗೆ ಇದೊಂದೇನೋ ಹುರಿದುಂಬಿಸುವಂಥ ಹಬ್ಬ ಅಂತ ಹೇಳ್ಬೋದು. ಫುಲ್ಲು ಖುಷಿಯಿಂದ ರೆಡಿಯಾಗಿ ಹೋಗಿದ್ದ. ಅವನ್ನ ಸ್ನಾನ ಅದು ಮಾಡಿಸಿ ಕಳಿಸಿ, ನಾನು ನೆಲ ಅದು ಒರೆಸಿ, ನಾನು ಸ್ನಾನ ಮಾಡಿ ಇವಾಗ ಎಕ್ಕಿ ಹೂವಿನ ಹಾರ ಮಾಡ್ಕೋತಾ ಇದ್ದೆ. ಮನ್ಯಾಗ ಒಂದು ಚಿಕ್ಕದು ಗಣಪತಿ ಇತ್ತು, ಆ ಗಣಪತಿ ಪೂಜೆಗೆ ಮಾಡಿದ್ರಾಯಿತು ಅಂಥೇಳಿ. ಹಾಗಾಗಿ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿದ್ದೇ ಇರ್ತೈತಿ, ಎಲ್ಲರೂ ಚೇಂಜ್ ಪೋಣಿಸ್ತಿರ್ತಾರೆ ಒಂದ್ರ ಕೆಳಗೆ ಒಂದು. ನಾನು ಡಿಫ್ರೆಂಟಾಗಿ ಪೋಣ್ಸೀನಿ ನೋಡಿರಿ. ಯಾರಿಗೆಲ್ಲ ಇಷ್ಟ ಆಯಿತು ಅಂದ್ರೆ ನೀವು ನೆಕ್ಸ್ಟ್ ಇನ್ನೂ 5 ದಿನ 9 ದಿನ ಅಂತ ಗಣಪತಿ ಇದ್ದೇ ಇರ್ತಾನೆ, ಅದ್ರೊಳಗೆ ಒನ್ ಟೈಮ್ ಈ ಥರ ಹಾರ ಮಾಡಿ ಹಾಕ್ರಿ. ನಾನು ನನ್ನ ಹತ್ರ ಇರೋ ಗಣಪತಿ ಮೂರ್ತಿಗೆ ಪೂಜೆ ಮಾಡಿದ್ದೆ. ಇವತ್ತಿನ ಪೂಜೆ ಇದು. ಮತ್ತು ಇನ್ನೊಂದು ಗಣಪತಿ ವಿಶೇಷವಾಗಿ ಕೊಬ್ಬರಿ ಕಡುಬು ಅಥವಾ ಮೋದಕ ಅಂತ ಮಾಡಬೇಕು. ಇವಾಗ ನಾನು ಮಾಡ್ಕೊಳಕ್ಕೆ ರೆಡಿ ಆದೆ. ಅಂದ್ರೆ ಇನ್ನೊಂದು ಇವತ್ತು ನನ್ನ ನವೋದಯ ಮೊರಾರ್ಜಿ ಮತ್ತು ಡೈಲಿ ಟ್ಯೂಷನ್ ಇಬ್ಬರಿಗೂ ಟ್ಯೂಷನ್ ಇತ್ತು. ಈಗೇನಂದ್ರೆ ಅವ್ರು ಬರೋದು 10 ಗಂಟೆ ಇತ್ತು. ಅವ್ರು ಬರೋದ್ರಾಗ ನೈವೇದ್ಯನೂ ಮಾಡಿ ತೆಗಿಬೇಕಿತ್ತು. ನೈವೇದ್ಯ ಮಾಡಿ ನಾವು ತಿಂಡಿ ಮಾಡಿಕೊಂಡು ಎಲ್ಲ ಮನೆ ಕ್ಲೀನ್ ಮಾಡುವಷ್ಟಕ್ಕೆ 10 ಗಂಟೆ ಆಗಬೇಕಿತ್ತು. ಆಮೇಲೆ ನಮ್ಮ ಮನೆ ಹತ್ರ ಕೂಡ್ಸಿರೋ ಗಣಪತಿಗೆ ಹೋದ್ರಾಯ್ತು ಅಂಥೇಳಿ ಮೋದಕ ಮಾಡೋದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರೋದೇ, ಈಸಿ ಮೆಥಡಾಗೇ ಇರುತ್ತೆ. ಏನಿಲ್ಲ, ಈ ಗೋಧಿ ಹಿಟ್ಟು ಒಂದು ಸ್ವಲ್ಪ ಉಪ್ಪು, ಸೇಮ್ ಚಪಾತಿ ಹದಕ್ಕೆ ಹೆಂಗೆ ನಾದ್ಕೋತೀವಿ ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ನಾದ್ಕೋಬೇಕಷ್ಟೇ ಇದು. ಅಂದ್ರೆ ನಾನು ಹವೆ ಒಳಗೇನು ಬೇಯಿಸ್ಕೊಳ್ಳಲ್ಲ, ನೀರಲ್ಲಿನೇ ಬೇಯಿಸ್ಬಿಡ್ತೀನಿ. ಈಗ ಚಪಾತಿಕ್ಕಿಂತ ಹಿಟ್ಟಿನಕ್ಕಿಂತ ಒಂದು ಸ್ವಲ್ಪ ಗಟ್ಟಿಯಾಗಿ ನಾದಿ ಒಂದು 5-10 ನಿಮಿಷ ಇಟ್ಟರೆ ಸಾಕು, ಅದೇನು ಜಾಸ್ತಿ ನೆನಿಬೇಕು ಅಂತೇನಿಲ್ಲ ಹಿಟ್ಟು. ಆಮೇಲೆ ಒಂದು ಕಡೆ ನೀರು ಕುದಿಯೋಕ್ಕಿಟ್ಕೊಂಡು ಅದು ಪೌಡ್ರ್ ರೆಡಿ ಮಾಡೋದು ವಿಡಿಯೋ ಮಿಸ್ ಆಗೈತೆ ಅನ್ಸುತ್ತೆ. ಹಾಗಾಗಿ ಏನಿಲ್ಲ, ಕೊಬ್ಬರಿ ಬೆಲ್ಲ, ಒಣ ಕೊಬ್ಬರಿ ತುರಿದು ಬೆಲ್ಲ ಮತ್ತು ಏಲಕ್ಕಿ ಪೌಡ್ರು ಅಷ್ಟೆ. ಇದು ಏನು ಕಡುಬಿನೊಳಗೆ ಹಾಕುವಂಥ ಪೌಡ್ರ್ ರೆಡಿ ಮಾಡೋದು ಅಷ್ಟೇ, ಏನಿಲ್ಲ. ಕೊಬ್ಬರಿ, ಒಣ ಕೊಬ್ಬರಿ ಪೌಡ್ರು, ಬೆಲ್ಲ, ಏಲಕ್ಕಿ ಇಷ್ಟನ್ನೇನು ಮಾಡಬೇಕು, ಈ ಮೋದಕ ರೆಡಿ ಮಾಡೋಕೆ ತುಳಿ ರೆಡಿ ಮಾಡ್ಕೋಬೇಕು. ಈಗ ಆಲ್ರೆಡಿ ನಾನು ಹಿಟ್ಟು ಮಾಡ್ಕೊಂಡಿದ್ದೆ. ರೌಂಡಾಗನು ಮೋದಕ ಮಾಡ್ತಾರೆ ಮತ್ತು ಕರ್ಚಿಕಾಯಿ ಥರ ಕಡುಬು ಮಾಡ್ತಾರೆ. ನಾನು ಎರಡೂ ರೀತಿ ತೋರಿಸ್ತೀನಿ, ನಿಮಗೆ ಯಾವ ರೀತಿ ಅನುಕೂಲ ಬರುತ್ತೆ ಆ ರೀತಿ ಈಸಿಯಾಗಿ ಮಾಡ್ಕೋಬೋದು. ಈಗ ನಾನು ಈ ರೀತಿ ಒಂದು ಪುರಿ ಸೈಜ್ ಏನು ಲಟ್ಟಿಸ್ಕೊಂಡಿನಲ್ಲ, ನೀವು ಅಲ್ಲಲ್ಲೇ ಒಂದು ಸ್ವಲ್ಪ ಅದನ್ನು ಫೋಲ್ಡ್ ಮಾಡಿದ್ರಿ ಅಂದ್ರೆ ನೀವು ಹಾಕುವಂಥದ್ದು ಪೌಡ್ರ್ ಏನು ರೆಡಿ ಮಾಡ್ಕೊಂಡಿರ್ತಿಲ್ಲ, ಆ ಪೌಡ್ರು ಬೀಳಂಗಿಲ್ಲ. ಈ ರೀತಿ ಅಂದ್ರೆ ತಟ್ಟೆ ಥರ ಆಗಿಬಿಡುತ್ತೆ. ಅದ್ರೊಳಗೆ ಇಟ್ರಿ ಅಂದ್ರೆ ನಿಮಗೆ ಮಡ್ಚಕ್ಕೂ ಈಸಿ ಆಗುತ್ತದು. ಹಾಗಾಗಿ ಫಸ್ಟ್ ಈ ಥರ ಮಾಡಿಕೊಂಡ್ರೆ ಆಮೇಲೆ ನೀಟಾಗಿ ಫೋಲ್ಡ್ ಮಾಡ್ಬೋದು. ಇನ್ನೊಂದು, ಇದನ್ನು ಯಾಕೆ ನೀರಲ್ಲೇನೆ ಕುದಿಸ್ಬೇಕು ಅಂದ್ರೆ ಈ ರೀತಿ ಏನು ನಾವು ತಿರುತ್ತೇವಲ್ಲ, ಇದು ಸ್ವಲ್ಪ ಗಟ್ಟಿಯಾಗುತ್ತೆ. ಎಣ್ಣೆ ಕರೆದ್ರೆ ಅದು ಏನಾಗುತ್ತೆ, ಗಟ್ಟಿ ಬರುತ್ತೆ. ಹಂಗಾಗಿ ನೀರಾಗ ಇದನ್ನೇನು ಮಾಡ್ಬೇಕಾಗತ್ತೆ, ಫುಲ್ ಹೋದಾಡೋ ನೀರಿಗೆ ಇದನ್ನು ಕುದಿಸ್ಬೇಕಾಗತ್ತೆ. ಭಾಳ ರುಚಿಯಾಗಿರ್ತೈತಿ. ಗಣಪತಿಗೆ ಎಷ್ಟು ಪ್ರಿಯ ಅನ್ನೋಕ್ಕಿಂತ ಆಲ್ಮೋಸ್ಟ್ ಎಲ್ರಿಗೂ ಬೆಲ್ಲ ಮತ್ತು ಗೋಧಿ ಹಿಟ್ಟಿನಿಂದ ಯಾವುದೇ ಸ್ವೀಟ್ ಮಾಡಿದರೂ ಅಷ್ಟೇ ರುಚಿಯಾಗಿರ್ತೈತಿ. ಇದನ್ನ ಸ್ಪೆಷಲಿ ಹಬ್ಬ ದೇವರು ವಿಶೇಷವಾಗಿ ಅಂದ್ಕೊಂಡ್ರೆ ಇನ್ನೂ ರುಚಿ ಹೆಚ್ಚುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಇವಾಗ ನಾನು ಮಾಡ್ತಾ ಇರೋದು ಈಗ ಕರ್ಚಿಕಾಯಿ ಮಾಡ್ತೇವಲ್ಲ, ಸೇಮ್ ಅದೇ ರೀತಿ ಉದ್ದ ಕಡುಬು ಮಾಡ್ತಾ ಇರೋದು. ಅಂದರೆ ಎರಡೂ ರೀತಿನೂ ನಿಮಗೆ ತೋರಿಸಿದ್ರಾಯ್ತು ಅಂತ ಎರಡೂ ರೀತಿನೂ ತೋರಿಸಿದ್ದು. ಸೇಮ್ ಕರ್ಚಿಕಾಯಿ ಹೆಂಗೆ ಮಾಡ್ತೀವಿ ಅದೇ ರೀತಿ ಮಾಡೋದು. ಆದ್ರೇನು ನೀರಾಗ ಇದನ್ನು ಕುದಿಸ್ಬೇಕು ಅಷ್ಟೇ. ಅಂದ್ರೆ ಫುಲ್ ಹೋದಾಡೋ ನೀರಿಗೆ ಒನ್ ಟೈಮ್ ಇದನ್ನು ಹಾಕಿ ತೆಗೆದ್ರೆ ಸಾಕು ಅಷ್ಟೇ, ಏನು ಜಾಸ್ತಿ ಕುದಿಸ್ಬೇಕಂತೇನಲ್ಲ. ಫುಲ್ಲು ನೀರು ಹೋದಾಡ್ತಿತ್ತು ಅಂದ್ರೆ ಒಂದು ಹವೆ ಬಂತು ಅಂದ್ರೆ ಸಾಕು. ಗಣಪತಿಗೂ ಪ್ರಿಯವಾದ ನೈವೇದ್ಯ ಮಾಡಿ ಹಿಡಿಬೋದು. ಇನ್ನೊಂದು ಕೆಲಸನೂ ಈಸಿ, ರುಚಿ ಹೆಚ್ಚಿಸುವಂಥ ನೈವೇದ್ಯ ಅಂತ ಹೇಳ್ಬೋದು. ಯಾಕಂದ್ರೆ ಅದ್ರ ದೇವ್ರಿಗೆ ಮಾಡಿದ್ರೆ ಇನ್ನೂ ರುಚಿ ಹೆಚ್ಚಿರುತ್ತೆ. ಯಾರಿಗೆಲ್ಲ ಗೊತ್ತಿಲ್ಲ ಅವರು ಆರಾಮ್ಸೇನ ಮೋದಕ ಅಥವಾ ಕೊಬ್ಬರಿ ಕಡುಬು ಮಾಡಿಕೊಡ್ರಿ. ಇದು ನಮ್ಮ ಏರಿಯಾದಾಗ ಕುಡ್ಸಿರೋ ಗಣಪತಿ. ನನ್ನ ಟ್ಯೂಷನ್ ಮಕ್ಕಳು ಸಹಿತ ನಾನು ಹೋಗಿದ್ದೆ ನಮ್ಮ ಮನೆ ಪಕ್ಕನೇ ಅಂದ್ಕೊಂಡು ಅವ್ರು ಬಂದ ಮೇಲೇ. ನೋಡ್ರಿ ಎಷ್ಟು ಕ್ಯೂಟ್ ಆಗಿದಾನ, ಅಷ್ಟೇ ವಿಜೃಂಭಣೆಯಿಂದ ಕುತ್ಕೊಂಡಾನಂತ ಹೇಳ್ಬೋದು. ಎಲ್ಲ ನನ್ನ ಟ್ಯೂಷನ್ ಮಕ್ಕಳು ಕೂಡ್ಸಿರೋದು ನನ್ನ ಟ್ಯೂಷನ್ ಮಕ್ಕಳ ಗಣಪತಿನ. ಅದು ಒಂದು ರೀತಿ ವಿಶೇಷ ಅಂತ ಹೇಳ್ಬೋದು. ಗಣಪತಿ ಎಲ್ರಿಗೂ ಒಳ್ಳೇದು ಮಾಡಲಿ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿ.